I,
Zohran Kwame Mamdani,
Zohran Kwame Mamdani,
do solemnly swear that I will support the Constitution of the United States,
do solemnly swear that I will support the Constitution of the United States,
the Constitution of the State of New York,
the Constitution of the State of New York,
and the Charter of the City of New York.
and the Charter of the City of New York.
ಜಗತ್ತಿನ ಆರ್ಥಿಕ ರಾಜಧಾನಿ ಅಂತಾನೆ ಕರೆಯಲ್ಪಡುವ New York ನಗರದಲ್ಲಿ 2026ರ ಹೊಸ ವರ್ಷದ ದಿನದಂದು ಒಂದು ಐತಿಹಾಸಿಕ ಘಟನೆ ನಡೆದಿದೆ. 34 ವರ್ಷದ ಭಾರತೀಯ ಮೂಲದ ಉಗಾಂಡದಲ್ಲಿ ಜನಿಸಿದ Zohran Mamdani ಅವರು ನ್ಯೂಯಾರ್ಕ್ನ 112ನೇ ಮೇಯರ್ ಆಗಿ ಅಧಿಕಾರ ಸ್ವೀಕರಿಸಿದ್ದಾರೆ. ಮಧ್ಯರಾತ್ರಿ ಹೊತ್ತಿಗೆ ಹಳೆಯ ಸುರಂಗ ಮಾರ್ಗದಲ್ಲಿ ನಡೆದ ಈ ಸಮಾರಂಭ ಕೇವಲ ಅಧಿಕಾರ ಹಸ್ತಾಂತರವಷ್ಟೇ ಅಲ್ಲ, ಬದಲಾಗಿ ಅಮೆರಿಕದ ರಾಜಕೀಯದಲ್ಲಿನ ಒಂದು ಪ್ರಮುಖ ಪಲ್ಲಟ ಆಗಿದೆ. ಆದರೆ ಈ ಐತಿಹಾಸಿಕ ಗೆಲುವಿನ ಬೆನ್ನಲ್ಲೇ ಕೆಲವು ಗಂಭೀರ ಪ್ರಶ್ನೆಗಳೆದ್ದಿವೆ. ಅಮೆರಿಕದ ಅತ್ಯಂತ ಪ್ರಬಲ ಬಂಡವಾಳಶಾಹಿ ಕೇಂದ್ರದಲ್ಲಿ ತನ್ನನ್ನ ಸಮಾಜವಾದಿ ಅಂತ ಕರೆದುಕೊಳ್ಳುವ ವ್ಯಕ್ತಿಯೊಬ್ಬರ ಆಡಳಿತ ಯಶಸ್ವಿಯಾಗಬಲ್ಲದ? ಇಸ್ಲಾಮೋಫೋಬಿಯಾ ಇನ್ನೂ ಜೀವಂತವಾಗಿರುವ ಹೊತ್ತಿನಲ್ಲಿ Quran ಮೇಲೆ ಪ್ರಮಾಣ ಮಾಡಿ ಅಧಿಕಾರಕ್ಕೇರಿರುವ ಮಮ್ದಾನಿ ಅವರಿಗೆ ಬಲಪಂಥೀಯರ ಟೀಕೆಗಳನ್ನು ಮೆಟ್ಟಿ ನಿಲ್ಲೋಕೆ ಸಾಧ್ಯನಾ? ಈ ಬದಲಾವಣೆ ಕೇವಲ ಸಾಂಕೇತಿಕನೋ ಅಥವಾ ಅಮೆರಿಕದ ಪ್ರಜಾಪ್ರಭುತ್ವದ ಮುಕ್ತತೆಯ ನಿಜವಾದ ದ್ಯೋತಕವೋ? ಜನವರಿ 1, 2026ರಂದು Zohran Mamdani ಅವರು New York ಸಿಟಿ ಹಾಲ್ನ ಅಡಿಯಲ್ಲಿರುವ 1945ರಿಂದ ಮುಚ್ಚಲ್ಪಟ್ಟಿದ್ದ ಹಳೆಯ ಸುರಂಗ ಮಾರ್ಗ ನಿಲ್ದಾಣದಲ್ಲಿ ಅಧಿಕಾರವನ್ನು ಸ್ವೀಕರಿಸಿದ್ರು. New York State Attorney General Letitia James ಅವರು ಪ್ರಮಾಣವಚನ ಬೋಧಿಸಿದ್ರು. ಮಮ್ದಾನಿ ಅವರು ನ್ಯೂಯಾರ್ಕ್ನ ಮೊದಲ ಮುಸ್ಲಿಂ ಮೇಯರ್, ದಕ್ಷಿಣ ಏಷ್ಯಾದ ಮೂಲದ ಮೊದಲ ಮೇಯರ್ ಮತ್ತು ಆಫ್ರಿಕಾದಲ್ಲಿ ಜನಿಸಿದ ಮೊದಲ ವ್ಯಕ್ತಿ ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ. ವಿಶೇಷ ಅಂದ್ರೆ ಪ್ರಮಾಣವಚನ ಸ್ವೀಕರಿಸುವಾಗ ಅವರು ತಮ್ಮ ಅಜ್ಜನ ಕಾಲದ ಎರಡು Quran ಗಳು ಮತ್ತು ಕಪ್ಪು ವರ್ಣೀಯರ ಇತಿಹಾಸವನ್ನು ಪ್ರತಿನಿಧಿಸುವ New York ಪಬ್ಲಿಕ್ ಲೈಬ್ರರಿಯ ಸ್ಕೋಂಬರ್ಗ್ ಸೆಂಟರ್ನಿಂದ ತಂದಿದ್ದ 18ನೇ ಶತಮಾನದ ಕೈ ಬರಹದ Quran ಅನ್ನು ಬಳಸಿದ್ರು. ಅವರ ರಾಜಕೀಯ ನಿಲುವುಗಳು ಸ್ಪಷ್ಟವಾಗಿದೆ. ಸಾರ್ವತ್ರಿಕ ಶಿಶುಪಾಲನಾ ಯೋಜನೆ, ಬಾಡಿಗೆ ಸ್ಥಗಿತ ಮತ್ತು ಉಚಿತ ಬಸ್ ಸೇವೆಗಳಂತಹ ಜನಪ್ರಿಯ ಭರವಸೆಗಳನ್ನು ಅವರು ನೀಡಿದ್ರು. ಮಮ್ದಾನಿ ಅವರ ಗೆಲುವು ಅಮೆರಿಕದ ಅಲ್ಪಸಂಖ್ಯಾತ ಸಮುದಾಯಗಳಿಗೆ, ವಿಶೇಷವಾಗಿ ಮುಸ್ಲಿಮರು ಮತ್ತು ದಕ್ಷಿಣ ಏಷ್ಯನ್ನರಿಗೆ ಒಂದು ದೊಡ್ಡ ಆತ್ಮವಿಶ್ವಾಸವನ್ನ ನೀಡಿದೆ. 9/11ರ ದಾಳಿಯ ನಂತರ ನ್ಯೂಯಾರ್ಕ್ನಲ್ಲಿ ಮುಸ್ಲಿಮರ ಮೇಲಿನ ಸಂಶಯದ ವಾತಾವರಣ ಇತ್ತು. ಈಗ ಅದೇ ನಗರದ ಅತ್ಯುನ್ನತ ಹುದ್ದೆಗೆ ಮುಸ್ಲಿಂ ವ್ಯಕ್ತಿಯೊಬ್ಬರು ಏರಿರೋದು ಅಮೆರಿಕದ ಸಮಾಜದ ಒಂದು ವರ್ಗ ದ್ವೇಷ ರಾಜಕಾರಣವನ್ನ ಮೀರಿ ಬೆಳೆದಿದೆ ಅನ್ನೋದನ್ನ ತೋರಿಸುತ್ತೆ. ಅವರು ಬಳಸಿದ ಸರಳ ವಿನ್ಯಾಸದ Quran ಐಷಾರಾಮಿಗಿಂತ ಹೆಚ್ಚಾಗಿ ಜನಸಾಮಾನ್ಯರೊಂದಿಗಿನ ಸಂಪರ್ಕವನ್ನ ಸೂಚಿಸುತ್ತೆ ಅಂತ ತಜ್ಞರು ಅಭಿಪ್ರಾಯಪಟ್ಟಿದ್ದಾರೆ. ಇದು ಕೇವಲ ಧಾರ್ಮಿಕ ಗುರುತಿನ ವಿಷಯವಲ್ಲ, ಆರ್ಥಿಕ ಸಿದ್ಧಾಂತಗಳ ಸಂಘರ್ಷವೂ ಹೌದು. ಮಮ್ದಾನಿ ಒಬ್ಬ ಡೆಮೊಕ್ರಾಟಿಕ್ ಸೋಷಿಯಲಿಸ್ಟ್. New York ನಗರ ವಾಲ್ ಸ್ಟ್ರೀಟ್ ಮತ್ತು ಜಾಗತಿಕ ಹಣಕಾಸು ವ್ಯವಸ್ಥೆಯ ಕೇಂದ್ರವಾಗಿದೆ. ಇಂತಹ ನಗರದಲ್ಲಿ 20 ಲಕ್ಷ ಮನೆಗಳಿಗೆ ಬಾಡಿಗೆ ಸ್ಥಗಿತಗೊಳಿಸೋದು ಮತ್ತು ಉಚಿತ ಸಾರಿಗೆಯನ್ನ ಜಾರಿಗೊಳಿಸೋದು ಸುಲಭದ ಮಾತಲ್ಲ. ಶ್ರೀಮಂತ ಲಾಬಿಗಳು ಮತ್ತು ರಿಯಲ್ ಎಸ್ಟೇಟ್ ಉದ್ಯಮಿಗಳು ಅವರ ನೀತಿಗಳನ್ನು ಬಲವಾಗಿ ವಿರೋಧಿಸುವ ಸಾಧ್ಯತೆ ಇದೆ. ಅವರ ಜನಪರ ಯೋಜನೆಗಳು ಆರ್ಥಿಕವಾಗಿ ಎಷ್ಟು ಸಮರ್ಥನೀಯ ಅನ್ನೋದು ಅವರ ಮುಂದಿರುವ ದೊಡ್ಡ ಸವಾಲು. ಮಮ್ದಾನಿಯವರ ಪ್ರಮಾಣವಚನ ಸಮಾರಂಭಕ್ಕೂ ಮುನ್ನವೇ ಸಂಪ್ರದಾಯವಾದಿ ವಲಯದಿಂದ ಟೀಕೆಗಳು ವ್ಯಕ್ತವಾಗಿದೆ. ಅಮೆರಿಕದ ಸೆನೆಟರ್ ಟಾಮಿ ಟ್ಯೂಬರ್ವಿಲ್ಲೆ ಅವರು ಮಮ್ದಾನಿ ಅಧಿಕಾರ ಸ್ವೀಕಾರವನ್ನ ಶತ್ರುಗಳು ಗೇಟ್ನ ಒಳಗಿದ್ದಾರೆ ಅಂತ ಬಣ್ಣಿಸಿರೋದು ಅಮೆರಿಕದಲ್ಲಿ ಇನ್ನೂ ಆಳವಾಗಿ ಬೇರೂರಿರುವ ಅಸಹಿಷ್ಣುತೆಯನ್ನ ತೋರಿಸುತ್ತೆ. ಆದರೆ ಮಮ್ದಾನಿ ಅವರು ನಾನು ಕತ್ತಲೆಯಲ್ಲಿ ಇರಲು ಬಯಸುವುದಿಲ್ಲ, ಬೆಳಕಿನಲ್ಲಿ ನನ್ನನ್ನು ನಾನು ಕಂಡುಕೊಳ್ತೇನೆ ಅಂತ ಹೇಳುವ ಮೂಲಕ ತಮ್ಮ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಗುರುತನ್ನ ಮುಚ್ಚಿಡದೆ ಎದುರಿಸುವ ಧೈರ್ಯ ತೋರಿದ್ದಾರೆ. ಇದು ಕೀತ್ ಎಲಿಸನ್ ಅವರು ಕಾಂಗ್ರೆಸ್ಗೆ ಆಯ್ಕೆಯಾದಾಗ ಎದುರಿಸಿದ ಪರಿಸ್ಥಿತಿಗಿಂತ ಭಿನ್ನವಾಗಿ ಹೆಚ್ಚು ಸಂಘಟಿತವಾದ ಪ್ರಗತಿಪರ ಹೋರಾಟದ ಸೂಚನೆಯಾಗಿದೆ. ಅವರು ಆಯ್ಕೆ ಮಾಡಿಕೊಂಡ ಪ್ರಮಾಣವಚನ ಸ್ಥಳವಾದ ಹಳೆಯ ಸುರಂಗ ಮಾರ್ಗ ಮತ್ತು ಕಪ್ಪು ವರ್ಣೀಯರ ಇತಿಹಾಸದೊಂದಿಗೆ ನಂಟು ಹೊಂದಿರುವ Quran ಬಳಕೆ ಕೇವಲ ಮುಸ್ಲಿಂ ಸಮುದಾಯವನ್ನ ಮಾತ್ರವಲ್ಲದೆ ಅಮೆರಿಕದ ಕಪ್ಪು ವರ್ಣೀಯರ ಹೋರಾಟವನ್ನೂ ಒಗ್ಗೂಡಿಸುವ ಪ್ರಯತ್ನವಾಗಿದೆ. ಇದು ಅಲ್ಪಸಂಖ್ಯಾತರ ಮೈತ್ರಿಕೂಟವನ್ನು ಬಲಪಡಿಸುವ ತಂತ್ರಗಾರಿಕೆ ಆಗಿನೂ ಕಂಡುಬರುತ್ತೆ. Zohran Mamdani ಅವರ ಪ್ರಮಾಣವಚನ New York ನಗರದ ಇತಿಹಾಸದಲ್ಲಿ ಒಂದು ಹೊಸ ಅಧ್ಯಾಯವಾಗಿದೆ. ಇದು ಅಮೆರಿಕದ ಪ್ರಜಾಪ್ರಭುತ್ವ ವೈವಿಧ್ಯತೆಯನ್ನ ಅಪ್ಪಿಕೊಳ್ಳುವ ಶಕ್ತಿಯನ್ನ ಹೊಂದಿದೆ ಅನ್ನೋದಕ್ಕೆ ಸಾಕ್ಷಿಯಾಗಿದೆ. ಆದಾಗ್ಯೂ ಸಂಭ್ರಮಾಚರಣೆಯಾಚೆಗೆ ವಾಸ್ತವ ಕಠಿಣವಾಗಿದೆ. ಒಂದು ಕಡೆ ಬಲಪಂಥೀಯರ ದ್ವೇಷದ ಮಾತುಗಳು, ಮತ್ತೊಂದು ಕಡೆ ಬಂಡವಾಳಶಾಹಿ ವ್ಯವಸ್ಥೆಯೊಳಗಿನ ಆರ್ಥಿಕ ಸವಾಲುಗಳು ಮಮ್ದಾನಿ ಅವರಿಗೆ ಹೂವಿನ ಹಾದಿ ಆಗಲಾರದು. New York ನಗರ ಅವರನ್ನ ಕೇವಲ ಅವರ ಧರ್ಮ ಅಥವಾ ಜನಾಂಗದ ಆಧಾರದ ಮೇಲೆ ಅಳೆಯೋದಿಲ್ಲ, ಬದಲಾಗಿ ಅವರು ನೀಡಿದ ಭರವಸೆಗಳನ್ನ ಎಷ್ಟರ ಮಟ್ಟಿಗೆ ಈಡೇರಿಸ್ತಾರೆ ಅನ್ನೋದರ ಮೇಲೆ ಅವರ ಯಶಸ್ಸು ನಿರ್ಧಾರವಾಗತ್ತೆ. ಮಮ್ದಾನಿ ಅವರು ಯಶಸ್ವಿಯಾದ್ರೆ ಅದು ಜಾಗತಿಕವಾಗಿ ವಲಸಿಗರಿಗೆ ಮತ್ತು ಅಲ್ಪಸಂಖ್ಯಾತರಿಗೆ ದೊಡ್ಡದೊಂದು ಭರವಸೆ ಆಗಲಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.